ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೇಳ್ತಾರೆ ಅವರು, ನಮ್ಮ MD ಅವರು ಹೇಳಿ, ಅದನ್ನು ಒಂದೊಂದು ಡಿಸ್ಟ್ರಿಕ್ಟ್ ಅವ್ರು ಬೇಕಾದ್ರೆ ಹೇಳಿ ಎಲ್ಲ. ಈಗ ಅಕ್ರಮ ಸಕ್ರಮ ಸ್ಟೇಟಲ್ಲಿ ನಾವು ಒಂದು ಡಿಸಿಷನ್ ತಗೊಂಡಿದ್ದೀವಿ. ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಮಾಡಿದ ದಿವಸ 20 ಇದರಲ್ಲ 23 23 ಸೆಪ್ಟೆಂಬರ್ಲಿ ನಾವು ತೀರ್ಮಾನ ತೆಗೆದು ಅಲ್ಲಿ ತನಕ ಯಾರು ದುಡ್ಡು ಕಟ್ಟಿದ್ದಾರೆ, 50 ರೂಪಾಯಿ ಇರ್ಬೋದು, 10,000, 25,000 ರೂಪಾಯಿ, ಅವರಿಗೆಲ್ಲ ನಾವು 500 ಮೀಟ್ರು ಒಳಗಡೆ ಬಂದರೆ, ಯಾವುದು ನಮ್ಮ ಲೈನು ಒಳಗಡೆ ಬಂದುಬಿಟ್ರೆ ನಾವು ಸರ್ಕಾರದವರೇ ಮಾಡುವ ಅದನ್ನು ರೆಡಿ ಮಾಡಿ ಕೊಡ್ತೀವಿ, ಎನರ್ಜಿ ಡಿಪಾರ್ಟ್ಮೆಂಟ್ ಮಾಡಿಕೊಡ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ. ಸುಮಾರು 4.5 ಲಕ್ಷದಲ್ಲಿ 2.5 ಲಕ್ಷ ಆಗಿದೆ ಈಗ, ಮತ್ತು ಬಾಕಿ ಉಳಿದ ಸಮೇತ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಅಲ್ಲ, ಒಂದು ನಾವು ಸರ್ವೆ ಮಾಡಿದಾಗ ಈ 4.5 ಲಕ್ಷದಲ್ಲಿ ಬರೀ 2,500 ಮಾತ್ರ 500 ಮೀಟರ್ ಹೊರಗಡೆ ಇದೆ. ಅಲ್ಲಿ ಸಮೇತ ಅವರಿಗೆ ಕುಸುಮ್ ಬಿಯಲ್ಲಿ stand alone solar pump set ಕೊಡುವಂಥ 80% ಸಬ್ಸಿಡಿ ಕೊಡ್ತೀವಿ. ಅದಕ್ಕೆ ಈಗಾಗಲೇ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಇನ್ನೇನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು.
ಅಲ್ಲ, ಇನ್ನು 2 ಲಕ್ಷ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ? ಅಕ್ರಮ ಸಕ್ರಮ 4.5 ಲಕ್ಷದಲ್ಲಿ 2.5 ಲಕ್ಷ ಆಗಿದೆ.
ಯಾವುದು
ಇನ್ನು 2 ಲಕ್ಷ ಟೈಮ್ ಬಾಂಡ್ ಏನು ಅಂತ?
ನಾವು ದುಡ್ಡು ಕಟ್ದಂಗೆ ಕಟ್ದಂಗೆ ಮಾಡ್ತಾರೆ.
ಇಲ್ಲ, ದುಡ್ಡು ಕಟ್ಟೋದು ಆದಷ್ಟು ಬೇಗನೆ. ಯಾಕಂದ್ರೆ ಬಿಟ್ರೆ ನಾವು ಎಲ್ಲ ಕಡೆಯೂ ಈಗ ಮಾಡಲಿಕ್ಕೆ ಹೇಳಿದ್ವಿ. ಈಗ 2.5 ಲಕ್ಷ ಈಗ ಆಗಿದೆ. ನಾವು 500 ಮೀಟ್ರ್ ಒಳಗಡೆ ಇರೋದು. ಮೊದಲು ಎಲ್ಲ ಏನಂತ ಬಿಟ್ರೆ ಒಂದೊಂದು ಪಂಪ್ ಸೆಟ್ಟು ದೂರ ಇದ್ದುಬಿಟ್ಟು ಅದಕ್ಕೆಲ್ಲ ಹೋಗಿ ಎಸ್ಟಿಮೇಟ್ ಮಾಡಿ ದುಡ್ಡು ತುಂಬ ಖರ್ಚು ಮಾಡ್ತಾರೆ. ಈಗ ಈ 500 ಮೀಟ್ರ್ ಒಳಗಡೆ ಇರೋದಕ್ಕಿಂತ ಸ್ವಲ್ಪ ದುಡ್ಡು ಕಡಿಮೆ ಆಗಿದೆ. 1 ಲಕ್ಷ, 1.25 ಲಕ್ಷ ಆವರೇಜು ಅಂದಾಜು ಬಂದಿದೆ. ಅದಕ್ಕೆ ಆದಷ್ಟು ಬೇಗನೆ ಅದನ್ನು ಮಾಡಿಕೊಡೋದು ಮಾಡಿದ್ದೀವಿ. ಅದಕ್ಕೂ ಸಮೇತ ಯಾರಿಗಾದರೂ ವೇಟ್ ಮಾಡಲಿಕ್ಕೆ ಆಗದಿದ್ದರೆ ಅತಿ ಶೀಘ್ರ ಸಂಪರ್ಕ ಅಂದ್ಬಿಟ್ಟು ಅವರ ಪೋಸ್ಟ್ ಗಿಸ್ಟ್ ಅವರೇ ಹಾಕಿದ್ದಾರೆ. ಅದರ ನವೀಕೃತ
ನವೀಕೃತ ಶೀಘ್ರ ಸಂಪರ್ಕ
ಶೀಘ್ರ ಸಂಪರ್ಕದಲ್ಲಿ ಕೊಡಲಿಕ್ಕೆ ಅದು ಸಮೇತ ಈಗಾಗಲೇ ಎಸ್ಕಾಮ್ಸಿಗೆಲ್ಲ ಆದೇಶ ಕೊಟ್ಟಿದ್ದೀವಿ.
ಕಡ್ಕೊಳದಲ್ಲಿ ಚಾರ್ಜಿಂಗ್ ಸ್ಟೇಷನ್ ಕೆಟ್ಟೋಗಿದೆ.
ಟ್ರಾನ್ಸ್ಫಾರ್ಮರ್ಗಳು ಫ್ರೀ ಕೊಡ್ತೀರಲ್ಲ, ಟ್ರಾನ್ಸ್ಫಾರ್ಮರ್ಗಳು ಫ್ರೀ ಕೊಡ್ತೀರಲ್ಲ,
ಅದಕ್ಕೆ ನಾವೇ ಮಾಡಿಕೊಡೋದು.
ಅದನ್ನೇ ಹೇಳ್ಬಿಡಿ ಟ್ರಾನ್ಸ್ಫಾರ್ಮರ್
ಟ್ರಾನ್ಸ್ಫಾರ್ಮರ್ ನಾನು ವಿಚಾರ ಹೇಳೋದೇ ಇಲ್ಲ. ನಾನು ಈಗ ನಮ್ಮ ರೈತರು ಎಲ್ಲಿ ಹೋದರು ಟ್ರಾನ್ಸ್ಫಾರ್ಮರ್ ಕೊಡಿ ಅಂತ ಕೇಳ್ತಾರೆ.
ಹಂಗೆ. ಅದಕ್ಕೆ
ಅವರು ಅವರಿಗೆ ಎಲೆಕ್ಟ್ರಿಸಿಟಿ, ಅವ್ರ ಪಂಪ್ ಸೆಟ್ಗಳಿಗೆ ಎಲೆಕ್ಟ್ರಿಸಿಟಿ ಕೊಡೋ ಕೆಲಸ ನಾವು ಮಾಡ್ತೀವಿ.
ಹಾಂ, ಅಷ್ಟೇ.
ಟ್ರಾನ್ಸ್ಫಾರ್ಮರ್ ಬೇಕಾದರೆ ನಮ್ಮ ಡಿಪಾರ್ಟ್ಮೆಂಟಿಂದ ಹಾಕ್ತೀವಿ. ಅದನ್ನು ಏನೋ ಟ್ರಾನ್ಸ್ಫಾರ್ಮರ್ ಕೊಡಬೇಕಾದ್ರೆ ಒಬ್ಬೊಬ್ಬರಿಗೆ ಟ್ರಾನ್ಸ್ಫಾರ್ಮರ್ ಕೊಡಲಿಕ್ಕೆ ಆಗೋದಿಲ್ಲ. ಅದು ಏನು ಬೇಕಾದರೆ ಡಿಮ್ಯಾಂಡಿಗೆ ಅನುಸಾರವಾಗಿ ಮಾಡಿಕೊಡ್ತೀವಿ.
ಎಸ್, ಅದು ಕೊಟ್ಟು.
ಸರ್, ಈಗ
ಸರ್, ಈಗ ನೀವು ಟ್ರಾನ್ಸ್ಫಾರ್ಮರ್ ಹೇಳಿದ್ರಲ್ಲ, ಪ್ರತಿಯೊಬ್ಬ ರೈತನು ಇವಾಗ ಯಾರಾದ್ರೂ ಟ್ರಾನ್ಸ್ಫಾರ್ಮರ್ ಬೇಕು ಅಂತಂದ್ರೆ 2 ಲಕ್ಷ ರೂಪಾಯಿ ಕೊಡಿ ಅಂತ ಹೇಳಿ ಫಾರ್ಮರ್ಸ್.
ಯಾವುದಿಲ್ಲ ನೋಡಿ,
ಇಲ್ಲ ಸರ್, ಇಲ್ಲ ಸರ್, ನೀವು 100 ಜನಕ್ಕೆ ಬೇಕಾದ್ರೆ ರೈತರು ಕೇಳಿ
ನೋಡಿ ಒಂದು ನಿಮಿಷ ಕೇಳಿ ನೀವು.
2 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ.
ಅಲ್ಲ, ನೀವು ಕೇಳಿ, ನಮಗೆ ಹೇಳ್ತಾ ಇರೋದು ನಮ್ಮ ಪಾಲಿಸಿ ಹೇಳಿದ್ದೀನಿ ನಿಮಗೆ. ಟ್ರಾನ್ಸ್ಫಾರ್ಮರು ಯಾವ ಇದು ಅಂತ ಬಿಟ್ಟರೆ ಅಕ್ರಮ ಸಕ್ರಮದಲ್ಲಿ ಟ್ರಾನ್ಸ್ಫಾರ್ಮರು ಅದು ನಾವು ಲೆಕ್ಕ ಹಾಕ್ತೀವಿ. ಈಗ ನಮಗೆ ದೊಡ್ಡ ತೊಂದರೆ ಏನಾಗಿದೆ, ಅಕ್ರಮ ಸಕ್ರಮ ಅಂದ್ಬಿಟ್ಟು ಏನು ಗೊತ್ತಿರ್ಬೋದು ನಿಮಗೆ, ಎಲ್ಲ ಹುಕ್ಕಾಕಿದ್ದಾರೆ.
ಹುಕ್ ಹಾಕ್ಬಿಟ್ಟು ಏನು ಮಾಡ್ತಾರೆ ಅಂತ ಇಟ್ಬಿಟ್ರೆ, ಬರೀ ಒಂದು ಟ್ರಾನ್ಸ್ಫಾರ್ಮರ್ ಸಣ್ಣದಿರ್ತದೆ, ಅದರಲ್ಲಿ ಒಂದು ಐದು ಹುಕ್ ಹಾಕಿದರೆ ಟ್ರಾನ್ಸ್ಫಾರ್ಮರ್ ನೆಕ್ಸ್ಟ್ ಡೇ ಬರ್ನ್ ಆಗ್ತದೆ. ಈಗ ನಾವು ಅದನ್ನು ಬದಲಾವಣೆ ಮಾಡಲಿಕ್ಕೆ ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿಟ್ಟಿದ್ದೀವಿ. ನಮ್ಮ ಈ ಟ್ರಾನ್ಸ್ಫಾರ್ಮರೇ ದೊಡ್ಡ ಇದಾಗ್ಬಿಟ್ಟಿದೆ ಅಲ್ಲಿ. ಅದಕ್ಕೆ ಟ್ರಾನ್ಸ್ಫಾರ್ಮರ್ ಲೆಕ್ಕ ಅಲ್ಲ ಇಲ್ಲಿ. ಇಲ್ಲಿ ರೈತರಿಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡುವ ಲೆಕ್ಕ ನಾವು ಹೇಳ್ತಾ ಇದ್ವಿ. ಅದಕ್ಕೆ ಮೂರು ಜನರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಬರ್ಬೋದು, ಎರಡು ಜನರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಬರ್ಬೋದು. ಆ ಥರ ನಾವು ಅದನ್ನು ಡಿಪಾರ್ಟ್ಮೆಂಟ್ ಅವರು ಅದನ್ನು ಮಾಡಿಬಿಟ್ಟು ಈ 4.5 ಲಕ್ಷ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ. ಈ ಬರ್ತಾ ಇರ್ತದೆ, ಇನ್ನೊಂದು ಬರ್ತಾ ಇರ್ತದೆ. ಅದು ಹೇಳ್ಬಿಟ್ಟು ನಾನು ತೋಟದ ಒಳಗಡೆ ಹೋಗೋದಿಲ್ವ?
ಭಾರಿ ತೋಟಗಾರರು ಅವರು.
ನಾವು ಕೇರ್ಫುಲ್ ಆಗಿ.
ಎಲ್ಲ ಆನೆಗಳ ಪಕ್ಕದಲ್ಲೇ ಅವ್ರೆ,
ಹಾಂ, ಆನೆ ಬೆಳಗ್ಗೆ ಸಾಯಂಕಾಲ ಆನೆ ನೋಡ್ಕೊಂಡು ನಾವು ಕೊಡಗಿನವರಲ್ವಾ?
ಜೊತೆಲೆ ಅವ್ರೆ, ಆನೆಗಳ ಜೊತೆಲೆ.
ಆಯಿತಾ? ಅದಕ್ಕೆ ಆ ಥರದ್ದು ಇದ್ದೇ ಇರ್ತದೆ. ತಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಆದಷ್ಟು. ನೀವು ಹೇಳೋದು ಕರೆಕ್ಟ್, ರಾತ್ರಿ ಹೊತ್ತು ಮಾಡೋದಲ್ಲ, ಹಗಲು ಹೊತ್ತು ಇದೆ.
ಸರಿ,
ಈಗ ಟೆಕ್ನಾಲಜಿ ಎಲ್ಲ ಚೇಂಜ್ ಆಗಿದೆ.
ಈಗ ಮೊಬೈಲ್ ಫೋನಲ್ಲಿ ಕಂಟ್ರೋಲ್ ಮಾಡುವವರು ಇದ್ದಾರೆ.
ಮೊಬೈಲ್ ಫೋನಲ್ಲೇ ಪಂಪ್ ಆನ್ ಮಾಡ್ಬೋದು, ಪಂಪ್ ಆಫ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಸರ್, ಜನಸಾಮಾನ್ಯರು ಒಂದು ಸಮಸ್ಯೆ ಎದುರಿಸ್ತಾರೆ. ಏನಾದ್ರು ಲೈನ್ ಮನೆಯಲ್ಲಿ ಆ ವಿದ್ಯುತ್ ಸಂಪರ್ಕ ಏನಾದ್ರು ಕಟ್ಟಾದ್ರೆ, ಏನಾದ್ರು ರಿಪೇರಿ ಆದರೆ ಬರೋದೇ ಇಲ್ಲ ಸ್ಟಾಫು. ಒಂದೊಂದು ದಿನ ಆದರೂ ಬರೋದಿಲ್ಲ.
ಈಗ ನಿಮ್ಗೆ ಗೊತ್ತಿದೆ, ನಮಗೆ ಸುಮಾರು ಅಂದಾಜು ಹೇಳ್ತೀನಿ, ಒಂದು 16 ಲಕ್ಷ ಕಿಲೋಮೀಟ್ರು ಲೈನ್ ಇದೆ, ಸುಮಾರು 12 ಲಕ್ಷ ಟ್ರಾನ್ಸ್ಫಾರ್ಮರ್ಗಳಿದೆ. ಇದನ್ನೆಲ್ಲ ನೀವು ಬೇರೆ ಎಲ್ಲ ಕಂಪ್ಯೂಟ್ರಲ್ಲಿ ಮಾಡ್ಬೋದು, ಇದನ್ನು ಮ್ಯಾನೇ ಹೋಗ್ಬಿಟ್ಟು ಮಾಡಬೇಕಾಗ್ತದೆ. ನಿಜವಾಗಿ ಆ ಮಳೆಗಾಲದಲ್ಲಿ ಎಲ್ಲ ಪಾಪ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲ ಸ್ವಲ್ಪ ಸ್ವಲ್ಪ ಇದು ಮಾಡ್ತಿರ್ತಾರೆ. ಈಗ ಹೊಸದಾಗಿ ಎಲ್ಲದು ಮೊದಲಿಂದ ಆ ಥರ ಇರ್ತದೆ. ಈಗ ಆದಷ್ಟು ಅದನ್ನು ಜಾಸ್ತಿ ಈಗ ಲೈನ್ ಮ್ಯಾನ್ಗಳು ಸಮೇತ ನಾವು ರಿಕ್ರೂಟ್ಮೆಂಟ್ ಮಾಡಿದ್ದೀವಿ, ಇದನ್ನು ಮಾಡ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಅದನ್ನು ಇಂಪ್ರೂವ್ ಮಾಡೋಕ್ಕೆ ಕ್ರಮ.
ಸರ್, ಕರ್ನಾಟಕದಲ್ಲಿ ಇರೋ
ಸರ್ ಈಗ
ಹೆಚ್ಚಾಗಿ ಹೇಳಿ ಅವ್ರಿಗೆ.
ಟ್ರೈಬಲ್ ಆರ್ಟಿಸ್ಟ್ನೆಲ್ಲ, ಕರ್ನಾಟಕದಲ್ಲಿರೋ ಎಲ್ಲ ಟ್ರೈಬಲ್ ಆರ್ಟಿಸ್ಟ್ಗೂ ಪವರ್ ಕೊಡಕ್ಕೆ ಇನ್ನೂ ಎಷ್ಟು ವರ್ಷ ಬೇಕು ಸರ್?
ನೋಡಿ, ಈಗ ಮೊನ್ನೆ ಚೀಫ್ ಮಿನಿಸ್ಟ್ರು ಹೋಗಿ ಇದೆಲ್ಲ ಆದೇಶ ಕೊಟ್ಟಿದ್ದಾರೆ.
3 ತಿಂಗಳೊಳಗೆ ಮುಕ್ತಾಯ ಅಲ್ಲ, ಇಡೀ ರಾಜ್ಯದಲ್ಲಿ.
ಅದು ನಿಮ್ಮ ಮೈಸೂರ್ದು ಇಲ್ಲ. ನಾವು ಇಡೀ ಬೆಳಗಾಮಲ್ಲಿ ಒಂದ್ಸತಿ ಆ ಟೈಮಲ್ಲಿ ಒಂದ್ಸತಿ ನಮ್ಮ ಲಕ್ಷ್ಮಿ, ಅದು ಮತ್ತೆ ಗೊತ್ತಾಯ್ತು ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ. ಅಲ್ಲಿ ಅವರು ಇವರು ಫಾರೆಸ್ಟ್ ಅವರು ಬಿಡ್ತಾ ಇರಲಿಲ್ಲ. ಅಲ್ಲಿ ಹೋಗಿ ಸೋಲಾರು ಮತ್ತು ವಿಂಡು ಮಾಡಿಬಿಟ್ಟು we are started that ಆ ವಿಲೇಜಲ್ಲಿ ಮಾಡಿದ್ವಿ. ಈಗ ಚೀಫ್ ಮಿನಿಸ್ಟರ್ ಹೇಳಿದ ಮೇಲೆ ಇಲ್ಲೆಲ್ಲ ಮಾಡ್ತಾ ಇದ್ವಿ, ಎಲ್ಲ ಕಡೆನೂ ಮಾಡ್ತೀವಿ.
ಒಟ್ಟು ಸ್ಟಾರ್ಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್ ಈಗ ಕಡ್ಕೊಳದಲ್ಲಿ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನರಿ ಕೆಟ್ಟೋಗಿದೆ ಸರ್. ಅದು ಯಾವಾಗ ರೀಚಾಲನೆಗಳು ಯಾವಾಗ ಯಾವಾಗ ಆಗ್ತವೆ ಅಂತ ಸರ್?
ಇಲ್ಲ, ಅದು EV charging ಅಲ್ಲ, EV charging ಅದು ಪ್ರೈವೇಟ್ ಏಜೆನ್ಸಿಗೆ ನಮ್ಮ ಅಸೋಸಿಯೇಷನ್ ಕೊಟ್ಟಿದ್ದು ಸರ್.
ಹ್ಞೂ ಸರ್.
ನೋಡ್ರಿ, ಅವ್ರು ಕೇಳಿದ ಪ್ರಶ್ನೆಗೆ ಆನ್ಸರ್ ಕೊಡಿ MD ಅವರೇ.
Yes sir.
ಅವರು ಪ್ರೈವೇಟ್ ಅವ್ರಿಗೆ ಕೊಟ್ಟಿದ್ದ, ನೀವು ಮಾಡ್ದದ, ಅದಕ್ಕೆ ನಿರ್ದಿಷ್ಟವಾದ ಆನ್ಸರ್ ಕೊಡಿ. ಅವ್ರು ಕೇಳೋದಕ್ಕೆ ಆನ್ಸರ್ ಕೊಡಿ.
ಯಾಕೆಂದ್ರೆ ಇನ್ನೂ ಚಾರ್ಜಿಂಗ್ ಸ್ಟೇಷನರಿಗಳ
ಏನು
ಇಲ್ಲ, ಒನ್ ಮಂತಲ್ಲಿ ಮಾಡಿಸ್ತೀವಿ.
ಅವಶ್ಯಕತೆ ಇದೆ ಸರ್, ಎಲೆಕ್ಟ್ರಿಕ್ ವೆಹಿಕಲ್ಗಳು ಬರ್ತಾ ಇದೆ.
ಆ ಥರ ಒಂದು ಮಂತಲ್ಲಿ ಮಾಡ್ತೀನಿ ಅಂತ ಅದನ್ನ ಹೇಳಿ ಅವ್ರಿಗೆ.
ಹೇಳಿ ಕೇಳೋಂಗೆ
ಒನ್ ಮಂತಲ್ಲಿ ಅದು ರೆಡಿ ಮಾಡಿಸ್ತೇವೆ.
ಜೋರಾಗಿ ಹೇಳ್ತಾ ಇಲ್ಲಲ್ಲ, ಯಾಕಂದ್ರೆ ಒಂದು ಮಂತ್ ಆಗೋದಿಲ್ಲ ಅದೆಲ್ಲ.
ಯಾಕೆಂದ್ರೆ 6 ಮಂತ್ಸ್ ಮೇಲೆ ಆಗಿದೆ ಸರ್ ಅದು ರೆಡಿಯಾಗಿ.
ಒಂದ್ ಮಂತಲ್ಲಿ ಮಾಡ್ತಾರಂತೆ ಕಣ.
ಏ, ಸ್ವಲ್ಪ ಎದ್ದು ಎದ್ದು ಹೇಳ್ಬಿಡಿ ಅವ್ರಿಗೆ, ಗೊತ್ತಾಗ್ಬೇಕಲ್ಲ ಯಾರು ಹೇಳ್ತಾ ಇದ್ದಾರೆ ಅಂತ ಬಿಟ್ಟು.
ಒನ್ ಮಂತಲ್ಲಿ ಮಾಡಿಸ್ತೇವೆ.
ಆಯ್ತು, ಊಟಕ್ಕೆ ಹೋಗ್ಲಿ
ಒನ್ ಮಂತಲ್ಲಿ ಮಾಡ್ತಾರಂತೆ,
ಇನ್ನೂ
ಪಾಪ ಎಲ್ಲ.
ನಮ್ಮ ಹತ್ರ ಹೇಳೋದಿಲ್ಲ.
ಚಾರ್ಜಿಂಗ್ ಸ್ಟೇಷನರಿಗಳು ಆಗ್ಬೇಕು ಅನ್ನೋ ಬೇಡಿಕೆ ಇದೆ ಸರ್. ಇನ್ನೂ ಚಾರ್ಜಿಂಗ್ ಸ್ಟೇಷನರಿಗಳು ಆಗ್ಬೇಕು ಅನ್ನೋ ಬೇಡಿಕೆನೂ ಇದೆ ಸರ್.
ಚಾರ್ಜಿಂಗ್ ಸ್ಟೇಷನ್ ಮೊನ್ನೆನೂ ಅಷ್ಟೇ, ನಮ್ಮ ಎಲ್ಲ ಕಡೆನೂ ನಾವು ಚಾರ್ಜಿಂಗ್ ಸ್ಟೇಷನ್ಗೆ ಇದು ಮಾಡ್ತಾ ಇದ್ದೀವಿ. ಈಗೆಲ್ಲ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಸುಮಾರು 5,000 ಚಾರ್ಜಿಂಗ್ ಸ್ಟೇಷನ್ ನಮ್ಮ ಸ್ಟೇಟಲ್ಲಿ ಇದೆ ಈಗ.
ನಡ್ರ ನಡ್ರ, ದಾರಿ ಬಿಡ್ರ ಈಗ, ಊಟಕ್ಕೆ ಹೋಗ.
ಇದು ಪ್ಲಸ್ ಇಂಡಿಯನ್ ಆಯಿಲ್ ಅವರು ಪರ್ಮಿಷನ್ ಕೊಟ್ಟಿದ್ದೀವಿ ನಾವು ಎಲ್ಲ ಪೆಟ್ರೋಲ್ ಬಂಕಲ್ಲಿ.
ಸರ್, ಈಗ.
ಡಿಸ್ಕಾಮ್ಸ್ ಇದೊಂದು ಪ್ರಪೋಸಲ್ ಇತ್ತಲ್ಲ sir, what is happening?
ನೋಡಿ, ಪ್ರೈವೇಟೈಸೇಷನ್ ಇದೆ.
Discoms.
ಈಗ ನಾವು ಮೊನ್ನೆ ಇರಿಗೇಷನ್ ಎನರ್ಜಿ ಮಿನಿಸ್ಟರ್ ಬಂದಿದ್ದರು ಕಟ್ಟ, ಅವರಿಗೆ RDSS ಸ್ಕೀಮಲ್ಲಿ ನಮ್ಮ ಸೇರಿಸಿದ್ದು ಬಿಟ್ಟು ನಿಮ್ಮ ಚಾಮುಂಡೇಶ್ವರಿಯಿಂದ ಈಗಾಗಲೇ ಪ್ರಪೋಸಲ್ ಬಂದ ಕ್ಯಾಬಿನೆಟ್ ಹೋಗ್ತೀವಿ. RDSS ಸ್ಕೀಮಲ್ಲಿ ಆದರೆ ಇಡೀ ಸ್ಟೇಟಲ್ಲಿ ನಮ್ಮದು ಮತ್ತು ತೆಲಂಗಾಣ ಬಿಟ್ಬಿಟ್ಟು ಎಲ್ಲರೂ RDSS scheme ತಗೊಂಡಿದ್ದಾರೆ.
ಮಿಸ್ಟರ್ ಜಾರ್ಜ್.
ಆದರೆ ಒಂದು ನಿಮಿಷ, RDSS scheme ತಗೊಂಡಿದ್ದಾರೆ. ಅದರ ಅಡ್ವಾಂಟೇಜ್ ಏನಂದ್ರೆ 15% ಸ್ಮಾರ್ಟ್ ಮೀಟರ್ಗೆ ಸಬ್ಸಿಡಿ ಕೊಡ್ತಾರೆ, 60% ಎಸ್ಕಾಮ್ಸಿಗೆ ಅವರ ಲೈನ್ಗಳಿಗೆ. ಈಗ ನಮ್ಮ UG cable ಮಾಡ್ತೀವಲ್ಲ, ಡಿಸ್ಟ್ರಿಕ್ಟ್ಗಳು ಬರ್ತಾ ಇತ್ತು, ತುಂಬ MLAಗಳು, MLCಗಳು, ಜನಪ್ರತಿನಿಧಿಗಳು ತುಂಬ ಜಾಸ್ತಿ ಆಗ್ತಾರೆ. ಅದಕ್ಕೆ ಈಗ ಎಲ್ಲ ಡಿಸ್ಟ್ರಿಕ್ಟ್ ವೈಸ್ ಮಾಡ್ತಾ ಇದ್ದಾರೆ. ಸುಮಾರು 26 ಡಿಸ್ಟ್ರಿಕ್ಟ್ ಈಗಾಗಲೇ ಮುಗಿಸಿದ್ವಿ, 4-5 ಡಿಸ್ಟ್ರಿಕ್ಟ್ ಇದೆ, ಅದು ಮುಗಿಸ್ಬಿಟ್ರೆ ಇಡೀ ಸ್ಟೇಟಲ್ಲಿ ರಿವ್ಯೂ ಮಾಡಿದ್ದೇವೆ. ಉದ್ದೇಶ ಏನಂತ ಬಿಟ್ರೆ ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ, ಅವರಿಗೆಲ್ಲ ಜನರದ್ದು ಪ್ರಾಬ್ಲಮ್ ಗೊತ್ತಾಗ್ತದೆ, ಎಲ್ಲ ಅವರು ಬರ್ತಾರೆ. ಅದಕ್ಕೆ ನಮ್ಮ ಆ ಕಾನ್ಸ್ಟಿಟ್ಯೂನ್ಸಿ ಪ್ರಾಬ್ಲಮ್ ಏನಾದರೂ ಇದ್ದು ಬಿಟ್ಟರೆ ಅಲ್ಲಿ ಕೂತು ನಮ್ಮ ಆಫೀಸರ್ಗಳು ಇರ್ತಾರೆ, MD ಇರ್ತಾರೆ, ಎಲ್ಲ ಡಿಸ್ಕಸ್ ಮಾಡಿ ನಮ್ಮ ಸ್ಟೇಟ್ ಲೆವೆಲಲ್ಲಿರುವ ಎನರ್ಜಿ ಡಿಪಾರ್ಟ್ಮೆಂಟ್ ಆಫೀಸರ್ಗಳು ಇರ್ತಾರೆ, ನಾನು ಇರ್ತೀನಿ, ಅದನ್ನು ಒಂದು ಡಿಸ್ಕಸ್ ಮಾಡಿ ಆದಷ್ಟು ಒಂದು ಮೀಟಿಂಗಲ್ಲಿ ಆಗೋದಿಲ್ಲ, ಅದಕ್ಕೆ ಇದು ಕಂಟಿನ್ಯೂಸ್ ಒಂದು ಪ್ರೋಸೆಸ್ ಆಗುತ್ತೆ. ಒಂದು ರೌಂಡ್ ಆದಮೇಲೆ ಮತ್ತೆ ಮತ್ತೆ ಬರ್ತೀವಿ, ಅಷ್ಟರಲ್ಲಿ ಇದು ಮಾಡೋದು. ಇನ್ನೊಂದು ಆದೇಶ ಕೊಟ್ಟಿದ್ದೀವಿ, ನಾನು ಬೆಳಗಾಮಲ್ಲೇ ಕೊಟ್ಟಿದ್ದೆ. ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರು, AE ಅವರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಯಾರು MLA, ಸ್ಪೆಷಲಾಗಿ ಮೇಯ್ನಾಗಿ MLAಗಳು ಅಂತ ಬಿಟ್ಟರೆ ಅವ್ರ ಒಟ್ಟಿಗೆ ಜನರೊಟ್ಟಿಗೆ ದಿವಸ ಇರುತ್ತೆ, ಅವ್ರ ಕಾನ್ಸ್ಟಿಟ್ಯೂನ್ಸಿದು ಪ್ರಾಬ್ಲಮ್ ಗೊತ್ತಿರ್ತದೆ, ಅವ್ರ ಹತ್ರ ಟೈಮ್ ತಗೊಂಡು ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡಿ ಪ್ರಾಬ್ಲಮ್ ತಗೊಂಡು ಅದನ್ನು ಸಾಲ್ವ್ ಮಾಡಲಿಕ್ಕೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ಅದರ ವಿಚಾರದಲ್ಲಿ ಈ ಒಂದು ಮೀಟಿಂಗಲ್ಲಿ ಎಲ್ಲ ಕಡೆ ಅದೊಂದು ಆದೇಶ ಕೊಡ್ತಾ ಇದ್ದಾರೆ. ಮತ್ತು ಈಗ ಈ ಮೀಟಿಂಗಲ್ಲಿ ತಮ್ಗೆ ಗೊತ್ತಿದೆ, ಕುಸುಮ್ ಸಿ ಈಗಾಗಲೇ ನಮ್ಮ 4-5 ವರ್ಷದಿಂದ 2018ರಿಂದ ಕುಸುಮ್ ಸಿ ಎಂದು ಬಿಟ್ಟಿತ್ತು. ಆದರೆ ಇಲ್ಲಿ ತನಕ ನಮ್ಮ ಸರ್ಕಾರ ಬಂದ ಮೇಲೆ ನಾವು ತೀರ್ಮಾನ ತಗೊಂಡು ಈಗ ಕುಸುಮ್ ಸಿನ ಮಾಡಬೇಕಂದ್ರೆ ಮುಖ್ಯಮಂತ್ರಿಯವರು ಆದೇಶ ಕೊಟ್ಟರು, ಕ್ಯಾಬಿನೆಟ್ ಡಿಸ್ಕಷನ್ ಆಯಿತು. ಈಗಾಗಲೇ ಸುಮಾರು 2400 ಅಂದಾಜು ಮೆಗಾವಾಟಿಗೆ ಈಗಾಗಲೇ ತಾವು ಟೆಂಡರ್ ಕರೆದಿದ್ದೀವಿ. ಅದೇ ಡೇ ಟೈಮು ಸೋಲಾರ್ ಇದರಲ್ಲಿ ಮಾಡಲಿಕ್ಕೆ ಈ ಬರುವ 11ಗೆ, 11ನೇ ತಾರೀಕು ಮುಖ್ಯಮಂತ್ರಿಯವರು ಗೌರಿಬಿದನೂರಲ್ಲಿ ಅದು ಸ್ಟೇಟ್ದು ಇನಾಗ್ರೇಷನ್ ಮಾಡ್ತೀವಿ. ಮತ್ತು ನಡೀತಾ ಇದೆ, ಪೂರ್ತಿ ಆಗಲಿಲ್ಲ, ಅದು ನಡೀತಾ ಇರ್ತದೆ. ಅದನ್ನೊಂದು ಪ್ರಾರಂಭ ಮಾಡಲಿಕ್ಕೆ ಮುಖ್ಯಮಂತ್ರಿಯವರು ಒಪ್ಕೊಂಡಿದ್ದಾರೆ. ಅವರು ಬಂದ್ಬಿಟ್ಟು ಪ್ರಾರಂಭ ಮಾಡ್ತಾರೆ. ಕುಸುಮ್ ಸಿ ಅಂತ ಹೇಳ್ಬಿಟ್ರೆ ಇರಿಗೇಷನ್ ಪಂಪ್ ಸೆಟ್ ಎಲ್ಲಿದೆ ಅಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳ್ಬಿಟ್ರೆ ಆ ಸಬ್ಸ್ಟೇಷನ್ಗಳು ಈಗಾಗಲೇ KPTCಯಿಂದ ಐಡೆಂಟಿಫೈ ಮಾಡಿದ್ದಾರೆ. ಆ ಸಬ್ಸ್ಟೇಷನ್ದು ಕೆಪಾಸಿಟಿ ಎಷ್ಟಿದೆ ಅಂತ ನಾವು ನೋಡಿದ್ದೀವಿ. ಕೆಲವು ಫಾರ್ ಎಕ್ಸಾಂಪಲ್ ಹೇಳಿದಾದ್ರೆ ಒಂದು 6 ಮೆಗಾವಾಟ್ ಅಥವಾ 10 ಮೆಗಾವಾಟ್ ಇದ್ದರೆ ಆ 10 ಮೆಗಾವಾಟು ಅಲ್ಲಿಯೇ ಸೋಲಾರ್ ಉತ್ಪಾದನೆ ಮಾಡಿಬಿಟ್ಟು ಆ ಸಬ್ಸ್ಟೇಷನ್ಗೆ ಕೊಡ್ತೀವಿ.
ಆ ಏರಿಯಾದಲ್ಲಿರುವ ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಅಲ್ಲಿಂದಲೇ ಹಗಲು ಹೊತ್ತು ಕರೆಂಟ್ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜಾಗದಲ್ಲಿ ಪ್ರಾರಂಭ ಆಗಿದೆ. ಇದು ಬಾಕಿ ಇರೋ ಸಮೇತ ಬೈ ಡಿಸೆಂಬರು ಒಟ್ಟಿಗೆ we are hoping to.
173 megawatt.
ಇದರಲ್ಲಿ ಚಾಮುಂಡೇಶ್ವರಿನಲ್ಲಿ 33 ಸ್ಟೇಷನ್ಸು, 175 ಮೆಗಾವಾಟ್.
ಈಗ ಚಾಮುಂಡೇಶ್ವರಿ ಮಾತ್ರ ಹೇಳೋದಾದರೆ 33 ಸ್ಟೇಷನಲ್ಲಿ 175 ಮೆಗಾವಾಟು ಪ್ರಪೋಸ್ ಮಾಡಿದ್ದೀವಿ.
ಇದು ಡಿಸೆಂಬರ್ ಒಳಗೆ ಮುಗಿಯುತ್ತೆ.
ಅದು December Chescom
ಚೆಸ್ಕಾಂ, Mysuru district.
Mysuru.
Mysuru district, Chamundeshwari ಅಲ್ಲ, ಚಾಮುಂಡೇಶ್ವರಿ ಕೆಳಗಡೆ ಬರುವ ಮೈಸೂರು ಡಿಸ್ಟ್ರಿಕ್ಟ್ ವಿಚಾರ ಹೇಳ್ತಾರೆ.
ಹೌದು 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 ಹೌದು.
ಇವತ್ತು ರಿವ್ಯೂ ಮಾಡಿದ್ದು ಬರೀ ಮೈಸೂರು ಡಿಸ್ಟ್ರಿಕ್ಟ್ ಒಂದೇ, ಅದಕ್ಕೆ ಅದೊಂದು ಮಾಡ್ತಾ ಇದ್ವಿ. ಮತ್ತು ಗೃಹಜ್ಯೋತಿದು ಈಗ ಇದಿದ್ದಾರೆ, ಇವರು ಗ್ಯಾರಂಟಿ ಇದ್ದಾರೆ. ಆ ಲೈನು ನಾನೇ ಎಳ್ಕೋಬೇಕು, ಟ್ರಾನ್ಸ್ಫಾರ್ಮರ್ ನಾನೇ ಪರ್ಚೇಸ್ ಮಾಡಬೇಕು, ಅದಕ್ಕೆ ದುಡ್ಡು ತಟ್ಟುಬಿಟ್ರೆ ಈಗ ಏನಾಗಿದೆ, ಟ್ರಾನ್ಸ್ಫಾರ್ಮರ್ ದುಡ್ಡು ಜಾಸ್ತಿ ಆಗ್ಬಿಟ್ಟು ಮೊದಲು 25,000 ಸಿಗ್ತದೆ, ಈಗ 1-1.5 ಲಕ್ಷದಲ್ಲಿ ಸಿಗ್ತಾರೆ. ಅದು ಬೇರೆ ಇದ್ರಲ್ಲಿ. ಈ ಅಕ್ರಮ ಸಕ್ರಮದಲ್ಲಿ ಯಾರು ದುಡ್ಡು ಕಟ್ಟಿದ್ದಾರೆ ಅವರಿಗೆ ಟ್ರಾನ್ಸ್ಫಾರ್ಮರು ಎಲೆಕ್ಟ್ರಿಸಿಟಿ ಕೊಡುವಂಥ ಕನೆಕ್ಷನ್ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಅವ್ರಿಗೇನಾದರೂ ಶೀಘ್ರ ಸಂಪರ್ಕ ಆಗ್ಬೇಕಾದ್ರೆ ಅವ್ರು ಕಟ್ಟಬೇಕು, ತಗೋಬೋದು.
ಮತ್ತೆ IP ಸೆಟ್ಗೂ ಮತ್ತೆ ಆಧಾರ್ ಲಿಂಕ್ ಮಾಡ್ತಾ ಇದಾರಲ್ಲ ಸರ್ ಈಗ, ಅದು ಏನ್ ಸರ್ ಉದ್ದೇಶ ಏನು? ಯಾಕಂದ್ರೆ ಫಾರ್ಮರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಆಧಾರ್ ಲಿಂಕು ಎಲ್ಲರಿಗೂ ಕೊಟ್ಟು ಹಾಕ್ಲಿಲ್ವಾ?
ಅಲ್ಲಲ್ಲ ಸರ್,
ಇಡೀ ಸಿಟಿಸನ್ಸ್ಗೆ ಕೇಳಿ, ಆಧಾರ್ ಲಿಂಕ್ ಮಸ್ಟ ಬೇಡವಾ? ನೀವು ಒಂದು ಕೇಳಿ, ನೀವು you are asking a question. ಈಗ ಆಧಾರ್ ಲಿಂಕ್ ಅಂತ ಬಿಟ್ರೆ ಪ್ರತಿಯೊಬ್ಬ ಸಿಟಿಸನ್ಸ್ it's must ಅಲ್ವಾ? ನಾವು IP ಸೆಟ್ಟಿಗೆ ಯಾಕೆ ಆಧಾರ್ ಲಿಂಕ್ ಮಾಡ್ತೀವಿ ಅಂತ ಬಿಟ್ರೆ, ಯಾರಿಗೆ ಏನಾದ್ರು ನಾವು ಫ್ರೀ ಕೊಡ್ತೀವಿ ಅಂದರೆ ಫ್ರೀಯೇ ಕೊಡೋದು.
Direct benefit scheme.
ಇವರು ರೂಮರ್ಸ್ ಹೇಳ್ತಾ ಇದ್ದಾರೆ ಆಧಾರ್ ಲಿಂಕ್ ಮಾಡಿದ ಕೂಡಲೇ ಎಲೆಕ್ಟ್ರಿಸಿಟಿ ಬಿಲ್ ಬರ್ತದೆ. ಇಲ್ಲ, ಆಧಾರ್ ಲಿಂಕ್ ಎಷ್ಟು ಪಂಪ್ ಸೆಟ್ಗಳಾಗಿದೆ ಏನು ಅದು ಈಗ ನಾವು ಇದು ಮಾಡ್ತಾ ಇರೋದು. ಈ ಅಕ್ರಮ ಸಕ್ರಮದೇ ದೊಡ್ಡ ಪ್ರಾಬ್ಲಮ್ ಆಗಿದ್ದು ಅದನ್ನು ಒಂದು ಲೆವೆಲ್ಗೆ ತಂದರೆ ಆಧಾರ್ ಲಿಂಕ್ ಯಾಕೆ ಮಾಡಬೇಕು ಅಂತ ಬಿಟ್ರೆ, ಎಲ್ಲಿ ಪಂಪ್ ಸೆಟ್ಗಳು ನಾವು ಕೊಡ್ತಾ ಇದ್ದೀವಿ, ಫ್ರೀ ಕೊಡ್ತಾ ಇದ್ದೀವಿ ಗೊತ್ತಾಗಬೇಕಲ್ಲ. ಈಗ ನೀವು BPL card ಇಲ್ಲದೆ ಫುಡ್ ಫ್ರೀ ಕೊಡ್ಲಿಕ್ಕೆ ಆಗ್ತದೆ, ಯಾಕೆ BPL card ಅಂತ ಹೇಳಿದ್ರೆ it's all no. 10 HP 10 HP ತನಕ ನಾವು ಫ್ರೀ ಕರೆಂಟ್ ಕೊಡ್ತೀವಿ ಅಂದ್ಬಿಟ್ಟು ಫ್ರೀ ಕರೆಂಟ್ ಕೊಡ್ತೀವಿ.
ಅಲ್ಲ, there is an apprehension among farmers.
ಅಲ್ಲ, ಸುಮ್ಮನೆ ಆಗ್ಬಿಟ್ರು ರೂಮರ್ಸು ನಮ್ಮ ಅದನ್ನು ಸ್ವಲ್ಪ ನೀವು ಮೀಡಿಯಾದವರು ನನಗೆ ಸಹಾಯ ಮಾಡಬೇಕಷ್ಟೇ.
ಸರಿ.
ಸರ್.
ಆ ಥರದ್ದು
ಏರ್ಪೋರ್ಟ್ ಎಕ್ಸ್ಪಾನ್ಷನ್ಗೆ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ, ಬಟ್ ಆದ್ರೆ ಲೈನ್ಸ್ ಡಿವಿಯೇಟ್ ಆಗಬೇಕಾಗಿರುವಂತದ್ದು ಇದೆ.
ಅದು ಇವ್ರು ಡಿಸ್ಕಸ್ ಮಾಡಿದ್ರು. ನಮ್ಮ ಪಂಕಜ್ ಪಾಂಡೆ ಅವರು ಇದ್ದಾರೆ, ಅವ್ರು ಹೇಳ್ತಾರೆ ಕೆಟಿ KPTC.
ಈಗ ಅದರ ಬಗ್ಗೆ National highway ಅವರು ಕೂಡ ಒಂದು ಹೊಸ ಸ್ಕೀಮ್ ರೆಡಿ ಮಾಡಿದ್ದಾರೆ. ಸೊ ನಾವು ಕೂಡ ನ್ಯಾಷನಲ್ ಹೈವೇ ಎಲ್ಲಿ ಎಲ್ಲಿ ಹೋಗ್ತಾ ಇದೆ, ಅದೇ ಹೊಸ ಓರಿಯಂಟೇಷನ್ ನಾವು ಕೂಡ ನಮ್ಮ ಲೈನ್ ಅಲ್ಲಿ ಶಿಫ್ಟ್ ಮಾಡ್ತೇವೆ. ಸೊ ಆ DPR is also ready. National highway ನಾಳೆ ಮೀಟಿಂಗ್ ಇದೆ, 6ಗೆ ಅಲ್ಲಿ ಮೀಟಿಂಗ್ ಇದೆ. ಅದರ ಒಳಗೆ ಅಪ್ರೂವ್ ಆಗುತ್ತೆ. Will also shift the line along the national highway.
Funds where you getting from state or
From the KPTC only will do.
Shifting of the IDD will give, sir. IDD will give.
Sir.
Infrastructure Development
Sir, and one more thing, ಈಗ ಸಾಕಷ್ಟು ಇಲ್ಲಿ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ಸ್ ಇದೆ. 6 to 9 animal movement time ಇರುತ್ತೆ ಸರ್. ನಮ್ಮ ರೈತರು ಅಲ್ಲಿ ಹೋಗ್ತಾರೆ, ಆ ಟೈಮಲ್ಲಿ ಎಲಿಫೆಂಟ್ ಅಟ್ಯಾಕ್ ಈ ಥರದಾಗಿ ತುಂಬಾ ಡೆತ್ಸ್ ಆಗ್ತಿದೆ ಸರ್.
ಈಗ ನಾವು ಪಾಲಿಸಿ ಡಿಸಿಷನ್ ಈಗಾಗಲೇ ಹೇಳಿದ್ದೀವಿ. 7 ಅವರ್ಸ್ ನಾವು ಕೊಡ್ತಾ ಇರೋದು, ಆದಷ್ಟು ಡೇ ಟೈಮ್ ಕೊಡಿ ಅಂತ ಹೇಳಿದ್ದೀವಿ. ಏನಾದರೂ ಇದ್ದಿದ್ದು ಅದು ಮ್ಯಾಕ್ಸಿಮಮ್ ಮಾಡ್ತಾರೆ. ಬಟ್ ಕೆಲವರು ರೈತರೇ ನಮಗೆ ಹೇಳ್ತಿದ್ದಾರೆ, ಒಂದೇ 7 ಅವರ್ಸ್ ಕೊಡಬೇಡಿ ನಮಗೆ, ನಮ್ಮ ನೀರುದು ಈಲ್ಡ್ ಕಡಿಮೆ ಇದೆ, ಎರಡು ಶಿಫ್ಟ್ ಮಾಡಿಕೊಡಿ ಅಂತ ಕೆಲವರು ಇದ್ದಾರೆ. ಅದಕ್ಕೆ ನಾವು ಈ ಕುಸುಮ್ ಸಿ ಮಾಡಿದ ಮೇಲೆ ಅಲ್ಲಿಯೇ ಇದು ಬರ್ತದೆ, ಕರೆಂಟ್ ಬರ್ತದೆ ಅವರಿಗೇನು ಅಲ್ಲಿ ಇದಾಗ್ತದೆ, ಅದೇ ಇದರಲ್ಲಿ ಬರ್ತದೆ.
ಅಂದ್ರೆ ಮಾರ್ನಿಂಗ್ ಟೈಮ್ ಬೇಡ ಅಂತ, 6 to 9 ಬೇಡ ಅಂತ ಹೇಳ್ತಾ ಇರುವಂತ.
ಅಲ್ಲ, ಅದು ಬೇಡ ಅಂತ ಹೇಳ್ಬಿಟ್ಟು ನೋಡಿ ಅಮ್ಮ, ಇಲ್ಲ ಇಲ್ಲ, ಆ ಥರ ಪ್ರತಿಯೊಬ್ಬೊಬ್ಬರಿಗೆ ಒಂದೊಂದು ಇರ್ತದೆ.
ಅಂದ್ರೆ ಬೇರೆ ಟೈಮಲ್ಲಿ ಕೊಡಿ
ನಾನು
ಅಲ್ಲ, ಫಾರೆಸ್ಟ್ ರೇಂಜಸ್ ಅಲ್ಲಿ
ಈ ಫಾರೆಸ್ಟ್ ನಲ್ಲಿ ಇದು 20 ಫಾರೆಸ್ಟ್ ನಲ್ಲಿ ಡೇ ಟೈಮ್ ನಲ್ಲಿ ಕೊಡಬೇಕು.
ಫಾರೆಸ್ಟ್ ಡೇ ಟೈಮಲ್ಲೇ ಕೊಡ್ತೀವಿ,
That instruction is there.
Day ಟೈಮಲ್ಲಿ.
ಅದ್ರ ಆದೇಶ ಕೊಟ್ಟಿದ್ದೀವಿ. ಡೇ ಟೈಮ್ ಏನ್ರಿ, Day time ನೋಡಿ, MD ಇದ್ದಾರೆ.
between 6 and 9, sir.
ಫಾರೆಸ್ಟ್ ಏರಿಯಾಸ್ನಲ್ಲಿ ನಾವು ಡೇ ಟೈಮೇ ಪವರ್ ಸಪ್ಲೈ ಕೊಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ನಾವು ನಿರ್ದೇಶನ ಕೊಟ್ಟಿದ್ದೀವಿ.
Yeah,
ನೀವು ನಿಮ್ಮ MD ಅವರು.
ಎಲ್ಲಿಯಾದರೂ ಅದು ಆಗದಿದೆಯಾ?
but it's being provided between 6 and 9, sir.
ಇಲ್ಲ ಇಲ್ಲ day ಟೈಮಲ್ಲೇ.
No, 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 it has to be in the day time. Day time ಅಂದರೆ it has to be after 9 o'clock etcetera.
Yeah.
So very early morning ಅಥವಾ ಲೇಟ್ ನೈಟ್ ಕೊಡುವಂಥದ್ದು ಪ್ರಸಂಗ ಬರಬಾರ್ದು, ಬರೋದಿಲ್ಲ.
See, our thing is more than 20, 22 of them are killed in last 6 months because of this.
ಈಗ ನಾನು ಒಂದು ಪ್ರಶ್ನೆ ಒಂದು ಕೇಳ್ತೀನಿ ನಿಮಗೆ.
That is the reason we are asking it.
ಅದಕ್ಕೆ ನಾವು ಈ ಸ್ಮಾರ್ಟ್ ಮೀಟ್ರು ಅಂತದೆಲ್ಲ ಬಂದುಬಿಟ್ರೆ ಮನೆ ಒಳಗಡೆ ಕೂತ್ಬಿಟ್ರೆ ಪಂಪ್ ಆನ್ ಮಾಡ್ಬೋದು, ಪಂಪು ಇದು ಆಫ್ ಮಾಡ್ಬೋದು, ಹೌದಾ ಪಂಕಜ್? ಆ ಥರದ್ದು ಇದೆಯಲ್ಲ ಈಗ ಬೇಕಾದ್ರೆ.
ಈಗಾಗಲೇ ಇದೆ ಅವ್ರ ಹತ್ರ ಆಟೋ
ಹಾಂ, ಆಟೋ ಇದು ಮಾಡಿದ್ರೆ ಸಾಕು.
ಆಟೋ ಸ್ವಿಚ್ ಇದೆ.
ಆಟೋ ಸ್ವಿಚ್ ಇದೆ.
ಸಿ, ಯಾವುದೇ ರೈತ ಸ್ಟೇಟ್ ಅವರಿದ್ದಾರೆ, 99% ನಮ್ಮಲ್ಲಿ ಗೃಹಜ್ಯೋತಿದು ನಾವೀಗ free current up to 200 units ಕೊಡ್ತಾ, ಅವರೇಜ್ ಏನು ಮಾಡಲಿಟ್ಟಿದ್ದೀವಿ ಅದನ್ನು ಕೊಡ್ತಾ ಇದ್ದೀವಿ. ಮತ್ತು ಈ ನಮ್ಮ ಇದಿದೆಲ್ಲ ಹಾಡಿಗಳಿದೆಲ್ಲ, ಹಾಡಿಗಳು ಎಲೆಕ್ಟ್ರಿಫಿಕೇಷನ್ ಅಂತ ನಮ್ಗೆ ಗೊತ್ತಿದೆ. ಚೀಫ್ ಮಿನಿಸ್ಟರ್ ಬಂದುಬಿಟ್ಟು ವಿಸಿಟ್ ಮಾಡಿ ಎಲ್ಲ MLAಗಳು ಎಲ್ಲ ಹೋಗಿದ್ದಾರೆ, ಎಲ್ಲ ವಿಸಿಟ್ ಮಾಡಿ
ಇವತ್ತು ಆಗಿರಲಿಲ್ಲ.
ಇದೀಗ ಸುಮಾರು 18 ಆರ್ಡೀಸಲ್ಲಿ ಈಗಾಗಲೇ 618 ಹೌಸಸ್ಸಿಗೆ ಇನ್ನು 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡುವಂಥ ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ.
10 ಮನೆಗಳು.
UG cable Bengaluru Mysuru ಸಿಟಿಗೆ
102 ಫೀಟ್.
502 ಫೀಡರ್ಸ್ 588 ಕೋಟಿ ರೂಪಾಯಿಯಲ್ಲಿ. ಅದನ್ನು ಅದರ ಕಂಪ್ಲೀಟ್ ಡೀಟೇಲ್ಸ್ ಬೇಕಾದ್ರೆ ನಮ್ಮ MD ಅವರು ನಿಮಗೆ ಕೊಡ್ತಾರೆ. ಅದನ್ನು
2 ವರ್ಷದೊಳಗೆ.
2 ಇಯರ್ಸಲ್ಲಿ ಕಂಪ್ಲೀಟ್ ಮಾಡ್ತೀವಿ. ನ್ಯೂ ಸ್ಟೇಷನ್ಸ್ ಈಗ ಏನಾಗಿದೆ ನಮಗೆ, ಮೊದಲು ಹೊಸ ಸಬ್ಸ್ಟೇಷನ್ಸು 45 ಒಂದು ವರ್ಷಕ್ಕೆ ಮಾಡಿದ್ರೆ ಇದಾಗ್ತಾ ಇತ್ತು. ಈ ವರ್ಷ ಏನಾಗಿದೆ ನಮಗೆ ತೊಂದರೆ ಏನಾಗಿದೆ, ನಮಗೆ ಎಷ್ಟು ಬೇಕು ಕರೆಂಟು ಅಷ್ಟು ಕರೆಂಟು ನಮ್ಮ ಹತ್ರ ಇದೆ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇಲ್ಲ. ಬಟ್ ಏನಾಗಿದೆ ಅಂತ ಹೇಳ್ಬಿಟ್ರೆ ನಮ್ಮದು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಡಿಮಾಂಡ್ ಜಾಸ್ತಿ ಆದಾಗ ಏನಾಗ್ತದೆ, ನಮ್ಮ ಲೈನ್ಗಳು ಕೆಲವು ಕೆಲವು ಸಬ್ಸ್ಟೇಷನ್ಗಳು ಅಪ್ಗ್ರೇಡ್ ಮಾಡಬೇಕು. ಈ ಥರ ಪ್ರಾಬ್ಲಮಿಂದ ಲಾಸ್ಟ್ ಮೈಲು ಡಿಮ್ಯಾಂಡನ್ನ ಮಾಡಲಿಕ್ಕೆ ಸ್ವಲ್ಪ ಕೆಲವು ಕಡೆ ತೊಂದರೆ ಆಗ್ತಾ ಇದೆ. ಅದಕ್ಕೆಲ್ಲ ಅಪ್ಗ್ರೇಡೇಷನ್ಸು ಇದು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಈ ವರ್ಷ ಸುಮಾರು 100 ಸಬ್ಸ್ಟೇಷನ್ನ ಹೊಸದಾಗಿ ಮಾಡಲಿಕ್ಕೆ ಇದು ಮಾಡಿದ್ವಿ. ನಾವೆಲ್ಲ MLAಗಳು ಮತ್ತು ಜನ ರೆಪ್ರೆಸೆಂಟೇಟಿವ್ ಹೇಳಿದ್ವಿ, ನೀವು ಲ್ಯಾಂಡ್ ಕೊಡಿಸಿ. DC ಅವರಿಗೆ ಹೇಳಿದ್ವಿ, ಲ್ಯಾಂಡ್ ಎಲ್ಲಿ ಎಲ್ಲ ಕೊಡ್ತಾರೆ ಅದು ಇಮಿಡಿಯೇಟ್ ಆಗಿ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಈ ವರ್ಷ ಅದೊಂದು ಮಾಡ್ತಾ ಇದ್ದೀವಿ. ಅದಾದಮೇಲೆ
ಮೈಸೂರು ಜಿಲ್ಲೆನಲ್ಲಿ
ಮೈಸೂರು ಜಿಲ್ಲೆದೇ ಹೇಳ್ತಾ ಇರೋದು ನಾನು.
ಮೈಸೂರು ಜಿಲ್ಲೆನಲ್ಲಿ 44 ಸ್ಟೇಷನ್.
ಅದೇ ಹೇಳಿದ್ದು, 44 ಸ್ಟೇಷನ್ ಮೈಸೂರು. ಈಗ ಆಗಲೇ ಹೇಳಿದ್ದು ಸ್ಟೇಟ್ದು.
ಇಡೀ ರಾಜ್ಯದ್ದು.
ಇದು 2 ವರ್ಷದೊಳಗೆ.
2 ವರ್ಷದಲ್ಲಿ 44 ಮೈಸೂರು ಡಿಸ್ಟ್ರಿಕ್ಟಲ್ಲಿ ಇದನ್ನು ಸಬ್ಸ್ಟೇಷನ್ಸ್ ಇದು ಮಾಡ್ತೀವಿ.
ಸರ್, ಇರಿಗೇಷನ್ ಪಂಪ್ ಸೆಟ್ಸ್ನಲ್ಲಿ 13,000 ಇದು.
BJP is behind you for this smart meter issue.
See, that's very important for me, no. At least they are recognizing me, no. <laughs> I will tell you one thing. BJP ನನ್ನ ಟಾರ್ಗೆಟ್ ಮಾಡಿದ್ರೆ I am doing some work in that ಆಯ್ತಲ್ಲ, ಒಪ್ಕೊಳ್ತಾರಾ? ಆಯ್ತು, ಆಯ್ತಾ? ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈಗಾಗಲೇ ಕೆಲವರು PILಗೆ ಹೋಗಿದ್ದಾರೆ, ಕೆಲವರು ಲೋಕಾಯುಕ್ತದಲ್ಲಿ ಕೊಟ್ಟಿದ್ದಾರೆ. ನಾನು ಚಿಕ್ಕಮಗಳೂರು ಹೇಳಿದೆ, ನನಗೆ ಈಗ ಸಂತೋಷ ಆಯಿತು. ಯಾಕಂದ್ರೆ ಅವ್ರು ಹೋಗಿ ಎಲ್ಲ ಡಾಕ್ಯುಮೆಂಟ್ ಕೊಡಲಿ, ನಾವು ನಮಗೂ ಒಂದು ಡಾಕ್ಯುಮೆಂಟ್ ಕೊಡಲಿಕ್ಕೆ ಅವಕಾಶ ಬಂದಿದೆ. ಅಲ್ಲಿ ಆಗ್ಬಿಟ್ಟು ಅಲ್ಲಿ ಏನು ತೀರ್ಪು ತಗೊಂಡು ನಾವು ಒಪ್ಕೊಳ್ತೀವಿ ಅದನ್ನು. ಸುಮ್ಮನೆ ನಾವು ರಸ್ತೆಯಲ್ಲಿ ನಿಂತು ಮಾತಾಡೋ ಬದಲು ಅಲ್ಲಿ ಆಗಲಿ.
ಸರ್, ಈಗ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತಿದೆ ಸರ್.
ಅದು ಚೀಫ್ ಮಿನಿಸ್ಟರ್ ಕೇಳಬೇಕು, ಹೈಕಮಾಂಡ್ ಕೇಳಬೇಕು.
ಆ ಥರ ಏನಾದ್ರು.